ಇತಿಹಾಸ ಪ್ರಸಿದ್ಧ ಶಿವಮೊಗ್ಗದ ಕೋಟೆ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರಾ ಮಹೋತ್ಸವಕ್ಕೆ ಈಗಾಗಲೇ ಎಲ್ಲಾ ರೀತಿಯಾದಂತಹ ತಯಾರಿ ಪ್ರಾರಂಭವಾಗಿದೆ. ನಾವು ಈಗ ಕೋಟೆ ಶ್ರೀ ಮಾರಿಕಾಂಬಾ ದೇವಿಯ ದೇವಸ್ಥಾನದ ಆವರಣದಲ್ಲಿ ಇದೀವಿ.
ಹೌದು,
ನೀವೆಲ್ಲರೂ ನೋಡಬಹುದು, ದೇವಸ್ಥಾನದ ಸುತ್ತಮುತ್ತಲೂ ಬೇಕಾದಂತಹ ಎಲ್ಲಾ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ.
ಏನ್ರವೇ ಚಕ್ರ ಅಣ್ಣ ಹೊರಟೆ ಸುಮ್ನೆ ಎಲ್ಲ
ಹಾಗೆ ಈ ಒಂದು ದೇವಿಯ ಜಾತ್ರಾ ಮಹೋತ್ಸವ ನಿನ್ನೆ ಮೊನ್ನೆಯಿಂದ ನಡ್ಕೊಂಡ್ ಬಂದಿದ್ದಂತಹ ಜಾತ್ರಾ ಮಹೋತ್ಸವ ಅಲ್ಲ, ನೂರಾರು ವರ್ಷಗಳ ಇತಿಹಾಸ ಇರುವಂತಹ ಈ ಕೋಟೆ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರಾ ಮಹೋತ್ಸವದ ಇತಿಹಾಸ ಏನು, ಈ ಗದ್ದುಗೆಯ ಮಹತ್ವವೇನು, ಈ
ಎಲ್ಲ ಸಮಾಜದಲ್ಲೂ ಹಂಗೆ. ಆಮೇಲೆ ನಮ್ಮವೆಲ್ಲ ಹಿಂದುಳಿದ ಸಮಾಜ ಅಲ್ಲ ಇದು, ಎಲ್ಲರೂ ಉಡಾಫೆಗ್ ಮಾತಾಡೋದು, ಮೈ ಮೇಲೆ ಬರೋದು. ಹಾ,
ಫೋನ್ ಮಾಡ್ತೀನಿ, 5 ಗಂಟೆಗೆ ಬರ್ತೀನಿ ಅಂದ.
ಮುಂಭಾಗದಲ್ಲಿರುವಂತಹ ಈ ಮಾತೆಯರ ವಿಶೇಷತೆ ಏನು ಅಂತ ಹೇಳಿ ಕೇಳ್ತಾ ಹೋಗೋಣ.
ಈಗಲೇ ಬರ್ತೀನಿ ಅಂತ
ಆಗಲ್ಲ.
ಈ ಎಲ್ಲವ
ಒಬ್ಬನೇ ಬರಂಗಿಲ್ಲ.
6 ಗಂಟೆಗೆ ಬಂದ್ಬಿಡ್ಲಿ.
ವಿಶೇಷತೆಗಳನ್ನ ತಿಳಿಸ್ಲಿಕ್ಕೆ, ಮಾಹಿತಿಯನ್ನ ನೀಡ್ಲಿಕ್ಕೆ
ಹಿಂಗಿದ್ರು ಬರೋದು ಮಾಡ್ಬೇಕಲ್ಲ, ಇವ್ರದ್ದು
ಅದಾದ್ರೆ ಜೊತೆಲಿ ಮಾಡಬಹುದು.
ಮಾರಿಕಾಂಬ ಸೇವಾ ಸಮಿತಿಯ
ಮಾಡ
6 ಗಂಟೆನ
ಪ್ರಧಾನ
6 ಗಂಟೆಗೆ
ನಾನು ಫೋನ್ ಮಾಡಿ ಕರ್ಸ್ತೇನೆ.
ಕಾರ್ಯದರ್ಶಿಗಳಾಗಿರುವಂತಹ ಎನ್. ಮಂಜುನಾಥ್
ಕರ್ಸ್ಬಾರ್ದು.
ಹೆಸರು ಹೇಳಿದ್ರು.
ಅವರು ನಮ್ ಜೊತೆ ಇದ್ದಾರೆ. ಅವರನ್ನ ಮಾತಾಡ್ಸೋಣ ಬನ್ನಿ.
ಹಾ,
ಯಾಕಂದ್ರೆ ಅಣ್ಣ ಇದ್ರೇನೆ ಅದು ಚಂದ.
ಹೌದು ಹೌದು.
ಸರ್ ನಮಸ್ತೆ. ಸರ್
ಮಾಡಕ್ ಬರಲ್ಲ.
ನಮಸ್ತೆ ನಮಸ್ತೆ ನಮಸ್ತೆ.
ನಮಸ್ತೆ ಸರ್. ಈಗಾಗಲೇ ಕೋಟೆ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರಾ ಮಹೋತ್ಸವಕ್ಕೆಲ್ಲ ಸಿದ್ಧತೆಗಳು ಪ್ರಾರಂಭ ಆಗಿದೆ. ಹಾಗೆ ಈ ಜಾತ್ರೆ ಏನು ನಿನ್ನೆ ಮೊನ್ನೆಯಿಂದ ನಡ್ಕೊಂಡ್ ಬಂದಿರುವಂತಹದ್ದು ಅಥವಾ ಹಲವು ವರ್ಷಗಳ ಹಿಂದಿಂದ ನಡ್ಕೊಂಡ್ ಬಂದಿರುವಂತಹ ಜಾತ್ರಾ ಮಹೋತ್ಸವ ಅಲ್ಲ, ನೂರಾರು ವರ್ಷಗಳ ಇತಿಹಾಸ ಕೂಡ ಈ ಜಾತ್ರಾ ಮಹೋತ್ಸವಕ್ಕೆ ಇದೆ. ಹಾಗಾದ್ರೆ ಈ ತಾಯಿಯ ವಿಶೇಷತೆ ಏನು, ಯಾವಾಗ ಆ ದೇವಿ ಯಾರಿಗೆ ಕಾಣಿಸ್ಕೊಂಡಿದ್ದು, ಹೇಗೆ ಸರ್?
ಇದರ ನಮ್ಮ ಪೂರ್ವಿಕರು ಹೇಳೋ ಹಾಗೆ ಮತ್ತೆ ನಮ್ಮ ಸಮಿತಿಯ ಹಿಂದಿನ ಹಿರಿಯರುಗಳೆಲ್ಲ ಹೇಳೋ ಪ್ರಕಾರ ಕೋಟೆ ಮಾರಿಕಾಂಬೆಗೆ ತನ್ನದೇ ಆದಂತ ಇತಿಹಾಸ ಇದೆ. ತುಂಗಾ ನದಿ ತಟದಲ್ಲಿ ಶಿವಮೊಗ್ಗ ಏನು ಬರುತ್ತೆ, ಇಲ್ಲಿ ಕೋಟೆ ಆಂಜನೇಯ ದೇವಸ್ಥಾನ ಬರುತ್ತೆ, ಹಾಗೆ ಕೋಟೆ ಭೀಮೇಶ್ವರ ದೇವಸ್ಥಾನ ಬರುತ್ತೆ, ಹಾಗೆ ಶಿವಪ್ಪ ನಾಯಕನ ಅರಮನೆ ಇದೆ. ಇವೆಲ್ಲವೂ ಸಹ ತುಂಗಾ ನದಿಯ ತಟದಲ್ಲಿರೋದ್ರಿಂದ ಇದು ಸಹ ದೇವಸ್ಥಾನ ತುಂಗಾ ನದಿಯ ತಟದಲ್ಲೇ ಇರುವಂತದ್ದು. ಇದು ಶಿವಪ್ಪ ನಾಯಕನ ಆಡಳಿತಕ್ಕೆ ಒಳಪಟ್ಟಿದೆ ಅಂತ ಹೇಳಿ ನಮ್ಮ ಹಿರಿಯರು ಹೇಳುವಂತದ್ದು. ಮತ್ತೆ ಶಿವಪ್ಪ ನಾಯಕನ ಆಡಳಿತದಲ್ಲಿ 4 ಮಾರಿಕಾಂಬೆಗಳು ಬರ್ತವೆ. ವಿಶೇಷವಾಗಿ ಕಾಪು ಪಶ್ಚಿಮ ಭಾಗಕ್ಕೆ, ಅಂದ್ರೆ ನಗರದ ಶಿವಪ್ಪ ನಾಯಕನ ಆಡಳಿತದ ಕೋಟೆ ಹಿಂಭಾಗ ಪಶ್ಚಿಮಕ್ಕೆ ಕಾಪು, ಅದನ್ನು ಸಹ ಕೋಟೆ ಮಾರಿಕಾಂಬೆ. ಹಾಗೆ ಉತ್ತರ ದಿಕ್ಕಿಗೆ ಸಿರ್ಸಿ ಮಾರಿಕಾಂಬೆ, ಹಾಗೆ ಸಾಗರದ ಮಾರಿಕಾಂಬೆ, ಪೂರ್ವ ದಿಕ್ಕಿಗೆ ಕೋಟೆ ಈ ಮಾರಿಕಾಂಬೆ. ಈ 4 ದೇವತೆಗಳು ಅವನ 4 ದಿಕ್ಕಲ್ಲೂ ಸಹ ಮಾರಿಕಾಂಬೆಯನ್ನ ಅವನು ಪೂಜಿಸ್ತಿದ್ದ ಅಂತ ಹೇಳಿ ಇತಿಹಾಸದಿಂದ ತಿಳಿದು ಬರ್ತಾ ಇರೋವಂಥದ್ದು.
ಶಿವಮೊಗ್ಗದ ಕೋಟೆ ಇತಿಹಾಸದಲ್ಲಿ ಇದೆ. ಹಾ ಸರ್. ಹಾ,
ಹಾಗಾಗಿ ಇಲ್ಲಿ ಅದಕ್ಕೆ ಪೂರಕವಾಗಿ ಕೋಟೆ ಶಿವಪ್ಪನಾಯಕನ ಅರಮನೆ ಇದೆ ಈಗ.
ಹೌದು.
ಅದಕ್ಕೂ ಇದಕ್ಕೂ ಲಿಂಕ್ ಇದೆ. ಹಾಗೆ ಇದು ದೇವಸ್ಥಾನ ಇರ್ಲಿಲ್ಲ.
ಇದೊಂದು ಬಯಲು ಪ್ರದೇಶ. ಇಲ್ಲಿ ಒಂದು ಗದ್ದಿಗೆ ಅಂತ, ಮಾರಿ ಗದ್ದಿಗೆ ಅಂತಾನೆ ಕರೀತಾ ಇದ್ದಿದ್ದು. ಇದು 1962ನೇ ಇಸ್ವಿಲಿ ನಿಮ್ಗೆಲ್ಲ ಗೊತ್ತು, ಈ ನಾಡಿನ ಬಹುದೊಡ್ಡ ಹೆಸರು ಶ್ರೀಧರ ಶ್ರೀಗಳು ಸಾಗರದಲ್ಲಿ ಐಕ್ಯ ಆಗಿದ್ದಾರೆ ಅಂತ. ಆ ವರದಾ ಮೂಲದ ಶ್ರೀಧರ ಶ್ರೀಗಳು ಅವರು 62ರಲ್ಲಿ ನಡೆದು ಹೋಗ್ಬೇಕಾರೆ ಅವರಿಗೆ ಇಲ್ಲಿ ನಡಿಬೇಕಾದ್ರೆ ಒಂದ್ ರೀತಿ ಕರೆಂಟ್ ಪಾಸ್ ಆದಂಗ ಆಯ್ತು ಅಂತಾರೆ.
ವರದಹಳ್ಳಿ.
ಬೈಲಲ್ಲಿ ನೋಡ್ತಾರೆ, ಒಂದ್ ದೊಡ್ಡ ಕಟ್ಟೆ ಇರುತ್ತೆ. ಏನು ಅಂತ ಬಂದಾಗ ಈ ಕೋಳಿಗಳನ್ನೆಲ್ಲ ಕಟ್ ಮಾಡಿ ನೇತು ಹಾಕಿರೋಂಥದ್ದೆಲ್ಲ ಇರುತ್ತೆ. ಅವರು ಹತ್ರ ಬಂದು ನಿಂತ್ಕೊಂಡು ಒಂದ್ ನಿಮಿಷ ಮಂತ್ರ ಉಚ್ಚಾರಣೆ ಮಾಡಿ, ಆಮೇಲೆ ಅದನ್ನ ತೀರ್ಥನ ಪ್ರೋಕ್ಷಣೆ ಮಾಡಿ, ಆಮೇಲೆ ಅಷ್ಟರಲ್ಲಿ ಊರಿನ ಪ್ರಮುಖರೆಲ್ಲ ಓಡ್ ಬರ್ತಾರೆ. ಶ್ರೀಧರ್ ಶ್ರೀಗಳು ಏನು ಹಿಂಗ್ ಬಂದಿದ್ದಾರೆ ಅಂದಾಗ ಅವರು ಕಣ್ಮುಚ್ಚಿ 2 ನಿಮಿಷ ಧ್ಯಾನ ಮಾಡಿ, ಇಲ್ಲಿ ಶಕ್ತಿ ದೇವತೆ ನೆಲೆಸಿದಾಳೆ, ಇವಳಿಗೊಂದ್ ನೆರಳನ್ನ ಮಾಡಿಕೊಡಿ ಅಂತ ಹೇಳಿ ಅವರು ಇಲ್ಲಿ ಹೇಳಿದ್ಮೇಲೆ 74ರಲ್ಲಿ ಇಲ್ಲಿ ದೇವಸ್ಥಾನ ಇದು. ಅಲ್ಲಿವರೆಗೂ ಬೈಲು ಮಾರಿ, ಕೋಟೆ ಮಾರಿ, ಕೆಂಚು ಮಾರಿ, ಬಿಸಿಲು ಮಾರಿ, ಈ ತರದ್ದು. ಅಂದ್ರೆ ಈ ಗದ್ಗೆ ಇದ್ದಿದ್ದು ಬೇರೆ. ಈಗ ನಾವು ಸ್ವಲ್ಪ ಇದಕ್ಕೆ ಗ್ರಾನೈಟ್ಸ್ ಇವು ಎಲ್ಲ ಹಾಕಿ ಇದಕ್ಕೊಂದು ಮೆರುಗು ಬರಂಗೆ ಮಾಡಿದೀವಿ, ಭಕ್ತರಿಗೆ ಅನುಕೂಲ ಆಗಂಗೆ.
ಈಗಿನ ಒಂದು ಕಳೆ ಕೊಟ್ಟಿದ್ದೀರಾ.
ಇದೇ ಶಕ್ತಿ ಕೇಂದ್ರ ಈ
ಈಗ ಕೋಟೆ ಶ್ರೀ ಮಾರಿಕಾಂಬಾ ದೇವಿ ಅಂತ ಅಂದ್ರೆ ಪ್ರಥಮವಾಗಿ ಬರುವಂತಹದ್ದು ಗದ್ದಿಗೆ.
ಗದ್ದಿಗೆ.
ಈ ಕ್ಷೇತ್ರದಲ್ಲಿಯೇ ಹೆಚ್ಚಿನ ಶಕ್ತಿ ಇರುವಂತದ್ದು.
ಹೌದು, ಶಕ್ತಿ ಇದು. ಈಗೂ ಸಹ ನಾವು 2 ವರ್ಷಕ್ಕೊಂದ್ಸತಿ ಮಾರಿ ಜಾತ್ರೆಯಲ್ಲಿ ಆ ಮಾರಿ ಇದನ್ನ ಇದ್ರ ಮೇಲೆ ತಂದು ನಿಲ್ಲಿಸ್ತೀವಿ. ಅದಕ್ಕೆ ತಕ್ಕಂಗೆ ವಾಹನವನ್ನ, ರಥವನ್ನ ಮಾಡಿಸಿದೀವಿ. ಅದನ್ನ ಇದ್ರ ಮೇಲೆ ತಂದು ಈ ಗದಿಗೆ ಮೇಲೆ ಮಾರಿನ ಕೂರಿಸುವಂತದ್ದು.
ಅಂದ್ರೆ ಈಗ ನಾವು ಏನು 24ನೇ ತಾರೀಕು ಗಾಂಧಿ ಬಜಾರ್ನಲ್ಲಿ ದೇವಿಯನ್ನ ಪ್ರತಿಷ್ಠಾಪಿಸಲಾಗಿರತ್ತೆ.
ಹೌದು ಹೌದು,
25, 26, 27, 28 4 ದಿನಗಳ ಕಾಲ ದೇವಿಯನ್ನ ಪ್ರತಿಷ್ಠಾಪಿಸುವಂತಹದ್ದು.
28 4 ದಿನಗಳ ಕಾಲ ಮಾರಿಕಾಂಬೆ ಈ ಗದಿಗೆಯಲ್ಲಿ ಇರ್ತಾರೆ,
ಈ ಗದ್ದಿಗೆಯ ಮೇಲೆಯೇ ದೇವಿಯನ್ನ ಪ್ರತಿಷ್ಠಾಪಿಸಿ 4 ದಿನಗಳ ಕಾಲ ಬೆಳಗ್ಗೆಯಿಂದ ರಾತ್ರಿವರೆಗೂ ಕೂಡ ಪೂಜಿಸಲಾಗತ್ತೆ. Yes sir.
ಪೂಜಿಸ್ತಾರೆ. ಇದು ಇದು ಇದಕ್ಕೇನೆ ಇದು ವಿಶೇಷವಾಗಿ ಬಹಳಷ್ಟು ಜನ ಈ ಗದ್ಗೆಗೆ ನಮಸ್ಕಾರ ಮಾಡಿ ಏನೇನ್ ಸಂಕಲ್ಪ ಮಾಡ್ಕೊಂಡಿರ್ತಾರೆ ಅದೆಲ್ಲವೂ ಈಡೇರಿದೆ ಉದಾಹರಣೆಗಳು. ಏನಕ್ಕೆ ಅಂದ್ರೆ ನಾವು ಕಾಣಿಕೆ ಹುಂಡಿ ಹೊಡೆದಾಗ ಅವರು ಚೀಟಿ ಬರೆದು ಹಾಕಿರ್ತಾರೆ, ಆ ಚೀಟಿ ಇರುತ್ತೆ.
ಆ ಕಾಣಿಕೆಯ ಜೊತೆ ಚೀಟಿ ಇರತ್ತೆ. ಹಾ
ವಿಶೇಷವಾಗಿ ತನ್ನ ಗಂಡನಿಗೆ ಏನೋ ಕಾಯಿಲೆ ಆಗಿದ್ರೆ ಅಥವಾ ಅವನು ಬದುಕೋದೇ ಇಲ್ಲ ಅನ್ನೋ ಸ್ಥಿತಿಲಿ ಹರಕೆ ಹೊತ್ತು ಹೋದಾಗ ಅದು ಈಡೇರಿದೆ ಅವರಿಗೆ.
ಹಾ ಓಕೆ.
ಅವರು ಇಡೀ ಮಾಂಗಲ್ಯ ಹಾಕಿರೋದೇ ಉದಾಹರಣೆಗಳಿದಾವೆ, ಓಲೆ ಹಾಕಿದ್ದು ಉದಾಹರಣೆಗಳಿದಾವೆ. ಈ ತರದ್ದು ದೇವಿಗೆ ಹೇಳ್ಕೊಂಡಿರ್ತಾರೆ, ಅಥವಾ ಮಕ್ಕಳಿಗೆ, ಅಥವಾ ಅವ್ರಿಗೆ ಮಕ್ಕಳೇ ಆಗಿರಲ್ಲ, ಈ ತರದ್ದು ಹರಕೆ ಹೊತ್ತಿರ್ತಾರೆ, ಅಥವಾ ಮದ್ವೆ ಆಗಿರಲ್ಲ, ಅಥವಾ ಮಗನಿಗೆ ಉದ್ಯೋಗ ಪ್ರಥಮ ಸಂಬಳ ಪೂರ್ತಿ ಹಾಕೋಗಿದ್ದು ಉದಾಹರಣೆ ಇದೆ. ಆದ್ರೆ ಹೆಸರು ಬೇಡ, ನನ್ನ ಮಗನಿಗೆ ಉದ್ಯೋಗ ಅಮ್ಮನ ಹತ್ರ ಬೇಡ್ಕೊಂಡಿದ್ದೆ, ಅವ್ರಿಗೆ ಉದ್ಯೋಗ ಸಿಕ್ಕಿದೆ, ಆ ಪ್ರಥಮ ಸಂಬಳನ ನಿನಗೆ ಅರ್ಪಿಸಿದೀವಿ ಅಂತಾನೆ ಹುಂಡಿಗೆ ಹಾಕೋಗಿರುವಂತದ್ದು ಸಹ. ಹಾಗಾಗಿ ಇದೊಂದು ಸಂಕಲ್ಪ ಶಕ್ತಿಯ ಕೇಂದ್ರ. ಏನು ಭಕ್ತರು ಸಂಕಲ್ಪ ಮಾಡ್ತಾರೆ ಅದನ್ನ ಈಡೇರ್ತಾರೆ ಅಂತಾನೆ ಅವ್ರ ನಂಬಿಕೆ. ಅದು ಆ ನಂಬಿಕೆ ಪ್ರಕಾರ ನಡೆದಿರೋದ್ರಿಂದಲೇ ದೇವಿಗೆ 25-30 ಗ್ರಾಮ್ದು ಬಂಗಾರ ಹಾಕ್ತಾರೆ ಅಂದ್ರೆ ಆ ಸಂಕಲ್ಪ ಈಡೇರದೆ ಹೋದ್ರೆ ಯಾಕೆ ಹಾಕ್ತಾರೆ?
ಈಡೇರ್. ಹಾಗೆ ಈಗ ಮಕ್ಳಿಗೆ ಹುಷಾರಿಲ್ದಾಗ ಆದಾಗ ಅಮ್ಮ ಹೇಳೋದು, ಸಿಡುಬು ಹೇಳೋದು ಅಂತಾರೆ.
ಇದು ಈಗ
ಅದಕ್ಕೆ ವಿಶೇಷವಾಗಿ ಮಾರಮ್ಮನ ಹತ್ರ ಬಂದು ಒಂದು ಹರಕೆಯನ್ನ ಮಾಡ್ಕೊಳ್ತಾರೆ ಅದ್ರ ಬಗ್ಗೆ.
ವಿಶೇಷವಾಗಿ ನಾವು ಮಾರಿನ ಆ ಕಲ್ಪನೆಯಲ್ಲಿ ಇಟ್ಕೊಂಡೇನೆ ಇವನ್ನ ಸಂಹಾರ ಮಾಡ್ತಾಳೆ, ಮಾರಿ ಕಾಯ್ತಾಳೆ ಮಕ್ಕಳನ್ನ. ಮೊದಲೆಲ್ಲ ಸಿಡುಬು ದಡಾರ ಈ ತರದ ಅಮ್ಮ ಆಗದೆ ಅಂತ ಹೇಳೋದು. ಇವತ್ತು ಸಹ ಆ ಅಮ್ಮ ಆದಾಗ ಇದನ್ನ ಬೇವಿನ ಸೊಪ್ಪಿಂದ ಇದ್ ಮಾಡ್ಕೊಂಡು ಕೊನೆಗೆ ಇಲ್ಲಿಗೆ ಬಂದು ಸ್ನಾನ ಮಾಡಿಸಿ ಮಕ್ಕಳನ್ನ ಈ ಗದ್ಗೆ ಮೇಲೆ ಮಲಗಿಸಿ, ದೊಡ್ಡವರಿದ್ರೆ ಮೊಸರನ್ನ ತಗೊಬಂದು ನೈವೇದ್ಯ ಮಾಡಿ ಪ್ರದಕ್ಷಿಣೆ ಹಾಕಿ ಅದಕ್ಕೆ ಪೂಜೆ ಸಲ್ಲಿಸಿ ಹೋಗ್ತಾರೆ. ಇದು ಬರೀ ಹಿಂದೂಗಳಷ್ಟೇ ಅಲ್ಲ, ಮುಸ್ಲಿಂ ಸಮುದಾಯದವರು ಸಹ ಅಮ್ಮ ಆದಾಗ ಬಂದು ಇಲ್ಲಿ ಪೂಜೆ ಸಲ್ಲಿಸ್ತಾರೆ. ಹಿಂದಿನ ದಿನನೇ ಬಂದು ಕೇಳ್ಕೊಂಡು ಹೋಗ್ತಾರೆ, ಶುಕ್ರವಾರ ಇರ್ಬೋದು, ಮಂಗಳವಾರ ಇರ್ಬೋದು. ಅದಕ್ಕೆ ಇದು ಸರ್ವ ಧರ್ಮದ ಸಮನ್ವಯದ ಶಕ್ತಿ ಕೇಂದ್ರ. ಎಲ್ಲಾ ಧರ್ಮದವರು ಈ ದೇವಿಗೆ ಪೂಜೆನ ಸಲ್ಲಿಸ್ತಾರೆ. ಒಂದು ಧರ್ಮಕ್ಕೆ
ಅಂದ್ರೆ ಈ ಕೋಟೆ ಮಾರಿಕಾಂಬೆ ಸರ್ವಧರ್ಮ ಸಮನ್ವಯದ ಜೊತೆಗೆ ಎಲ್ಲಾ ಜಾತಿಯವರನ್ನ ಒಗ್ಗೂಡಿಸುವಂತಹ, ಹಾಗೆ ಜಾತಿ ಧರ್ಮಗಳ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರನ್ನ ರಕ್ಷಿಸ್ತಾ ಇರುವಂತಹ ತಾಯಿ. ಹಾಗೇನೆ ಸರ್, ಇನ್ನೊಂದು ವಿಶೇಷ ಏನು ಅಂತ ಅಂದ್ರೆ ದೇವಸ್ಥಾನದ ಎದುರು ಭಾಗದಲ್ಲಿಯೇ ಇನ್ನೆರಡು ದೇವಿಗಳನ್ನ ಕಾಣ್ತೀವಿ, ಸಣ್ಣ ಗರ್ಭಗುಡಿ ಎದುರುಗಡೆ.
ಅದು ಏನು ಅಂದ್ರೆ ಇದು ಎಲ್ಲಾ ಮಾರಿಕಾಂಬೆ ದೇವಸ್ಥಾನದ ಮುಂದೆ ಪರಿವಾರ ದೇವತೆಗಳು ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಮಾತಂಗಿ, ನೀವು ಯಾವುದೇ ಭಾಗದಲ್ಲಿ ಹೋದ್ರೂ ಮಾತಂಗಿಗೆ ಅಗ್ರಸ್ಥಾನ ಇರುತ್ತೆ.
ಹ್ಮ್ ಹ್ಮ್
ನಮ್ಮ ಇತಿಹಾಸದಲ್ಲಿ ಎಲ್ಲೆಲ್ಲಿ ದೇವಸ್ಥಾನ ಕಟ್ಟಿದ್ದಾರೆ ಆ ದೇವಸ್ಥಾನದ ಮುಂಭಾಗದಲ್ಲಿ ಮಾತಂಗಿಯಮ್ಮನ ಗುಡಿಯನ್ನ ಸ್ಥಾಪನೆ ಮಾಡ್ತಾರೆ.
ಬನ್ನಿ. ಹ್ಮ್
ಯಾಕೆಂದ್ರೆ ಮಾತಮ್ಮ ಒಂದು ರಕ್ಷಣಾತ್ಮಕವಾಗಿ ಕಾರ್ಯನಿರ್ವಹಿಸ್ತಾಳೆ ಅಂತ. ಕರಿಬಾನಿ ಅಂತ ಹೇಳಿ ಇದೆ, ಅಂದ್ರೆ ಅದು ಒಂದು ಬಾನಿ, ಅದು ಅದರಲ್ಲಿ ನೀರನ್ನ ಹಾಕಿಟ್ಟಿರ್ತಾರೆ, ಕರಿದು ನೀರದು ಕರಿಬಾನಿ ಅಂತ.
ಹ್ಮ್ ಹ್ಮ್ ಓಕೆ. ಹ್ಮ್
ಯಾರಿಗಾರು ಹುಷಾರಿಲ್ಲ ಅಂದ್ರೆ ಅದನ್ನ ಅವರು ತೀರ್ಥದ ರೂಪದಲ್ಲಿ ತಗೊಂಡೋಗಿ ಪ್ರೋಕ್ಷಣೆ ಮಾಡ್ತಾರೆ. ಹಾಗಾಗಿ ಮಾರಿಕಾಂಬೆ ದೇವಸ್ಥಾನ ಇರ್ಬೋದು, ದುರ್ಗಾಂಬ ದೇವಸ್ಥಾನ ಇರ್ಬೋದು, ಎಲ್ಲ ಮಹಿಳಾ ಶಕ್ತಿ ದೇವತೆಗಳ ಮುಂದೆ ಈ ಪರಿವಾರ ದೇವಸ್ಥಾನಗಳು ಇರ್ತವೆ. ಅದು ಸಿರ್ಸಿಲಿ ಇದೆ, ಹಾಗೆ ಸಾಗರದಲ್ಲೂ ಇದೆ, ಎಲ್ಲ ಕಡೆಗೂ ಮಾತಂಗಮ್ಮ ಇದ್ದೇ ಇರುತ್ತೆ.
ಹ್ಮ್
ಹಾಗಾಗಿ ಅವೆರಡೂ ಸಹ ಒಂದಕ್ಕೊಂದು ಪೂರಕವಾಗಿರುವಂತಹ ದೇವಸ್ಥಾನ.
ಓಕೆ.
ಅವಳು ಕಾಯ್ತಾಳ, ಅವಳು ಮಾತಂಗಿ ನಮ್ಮ ರಕ್ಷಕಿ.
ರಕ್ಷಕಿ.
ಅವಳು ಎಲ್ಲ ಪರಿಹಾರನ ಅವಳು ಅಮ್ಮನ ಇದರಲ್ಲಿ ಅವಳು ಕಾಯುವಂತದ್ರಿಂದ ಅದಕ್ಕೊಂದು ಪರಿಹಾರ ಸಿಕ್ಕಿದೆ.
ಹ್ಮ್. ಹಾಗೆ ಸರ್, ದೇವಸ್ಥಾನದ ಆವರಣದಲ್ಲಿ ಇನ್ನೊಂದು ವಿಶೇಷತೆ ಏನು ಅಂದ್ರೆ ಅರಳಿ ಮರ.
ಇದು
ಆ ಅರಳಿ ಮರ ನಿನ್ನೆ ಮೊನ್ನೆದ ಅಥವಾ ತುಂಬಾ ಹಳೆಯ?
ಇಲ್ಲ, ಅದಕ್ಕೂ ಸುಮಾರು ನಾನು ಹುಟ್ಟಕ್ಕಿಂತ ಮುಂಚೆನೆ ಅದು ಅರಳಿ ಮರ ಇದ್ದಿದ್ದಂಥದ್ದು. ಅದ್ರ ನಂತರ ನಮ್ಮ ಆಡಳಿತ ಮಂಡಳಿ ಅರಳಿ ಮರಕ್ಕೆ ಪ್ರದಕ್ಷಿಣೆ ಹಾಕೋರು. ನಮ್ಮ ಆಡಳಿತ ಮಂಡಳಿ ಎಲ್ಲ ತೀರ್ಮಾನ ಮಾಡಿ ಒಂದು ನಾಗರಕಟ್ಟೆ ಇತ್ತು, ನಾವು ಅದನ್ನ ನಾಗರಕಟ್ಟೆನ ನಿರ್ಮಾಣ ಮಾಡಿ ವಿಶೇಷವಾಗಿ ಅದು ಪ್ರತಿಷ್ಠಾಪನೆ ಮಾಡಿ ಈ ಬಾರಿ ದಾನಿಗಳೇ ಆ ಎರಡು ಎಡೆಯ ನಾಗರದ್ದು ಬೆಳ್ಳಿ ಕವಚನೆ ಮಾಡಿಸ್ಕೊಟ್ಟಿದ್ದಾರೆ, ವಿಶೇಷ ಸಂದರ್ಭದಲ್ಲಿ ಅಳವಡಿಸಿ ಅಂತ ಹೇಳಿ.
ಹಾ.
ಅಲ್ಲೂ ಸಹ ಅವ್ರ ಭಕ್ತಿ ಇದು ಮೂಢನಂಬಿಕೆ ಅಲ್ಲ.
ಅಂದ್ರೆ ಏನೋ ಒಂದು ಇಷ್ಟಾರ್ಥ ನೆರವೇರಿದ ನಂತರದಲ್ಲಿ.
ಅಲ್ಲಿ ಕಲ್ಲುಗಳಿದಾವೆ, ಅದು ನಂಬಿಕೆಗೆ ಹೋಗತ್ತೆ, ಮೂಢನಂಬಿಕೆ ಅಲ್ಲ ಇದು.
ಹಾ ಹಾ
ಮೂಢನಂಬಿಕೆಗೂ ನಂಬಿಕೆಗೂ ವ್ಯತ್ಯಾಸ ಇದೆ. ತುಂಬಾ ಜನ ಮೂಢನಂಬಿಕೆನ ಆ ತರದಲ್ಲ, ಅವ್ರ ನಂಬಿಕೆ ಅದು, ಅವ್ರವ್ರ ನಂಬಿಕೆ ಅವ್ರಿಗೆ ಬಿಟ್ಟಿದ್ದು.
ಹೌದು.
ಆದ್ರೆ ಕೆಲವರು ಅಲ್ಲಿ ನಮ್ ಕೆಲ್ಸ ಆರಾಮಾಗಿ ಆಗತ್ತೆ ಅಂದ್ರೆ ಅದು ಕಲ್ಲು ಸರಾಗವಾಗಿ ಹೇಳ್ಬೇಕು ಅಂತ ಹೇಳಿ ಅಲ್ಲಿ ಅದು ಗುಂಡು ದುಂಡಿಗೆ ಕಲ್ಲು ಇದಾವೆ, ಅವನ್ನ ಎತ್ತುತ್ತಾರೆ,
ಯಾವ್ದು ಅಲ್ಲಿ ದೇವರ ಕಟ್ಟೆ ಮುಂದಿರುವಂತಹ ಕಲ್ಲುಗಳು. ಹಾ. ಅಂದ್ರೆ ಮನ್ಸಲ್ಲಿ ಏನೋ ಒಂದು ಸಂಕಲ್ಪ ಮಾಡ್ಕೊಂಡು ಕಲ್ಲನ್ನ ಎತ್ತುತ್ತಾರೆ.
ಸಂಕಲ್ಪ ಮಾಡ್ಕೊಂಡಿರ್ತಾರೆ.
ಓಕೆ.
ಹೌದೌದು, ಅದು ಆ ತರದ್ದು ಅಲ್ಲಿ ಶುಕ್ರವಾರ ಮಂಗಳವಾರ ಅಲ್ಲಿ ನಡೆಯುತ್ತೆ.
ಹಾ.
ಅಲ್ಲಿ ನಾವು ಅದಕ್ಕೇನೆ ಅದನ್ನ ಕ್ಲೀನಾಗಿ ಕಟ್ಟೆಯನ್ನೆಲ್ಲ ಕಟ್ಸಿ ಇದು ಮಾಡಿಸಿ ನಾಗ ಪ್ರತಿಷ್ಠಾಪನೆಯನ್ನ ಶಾಸ್ತ್ರೋಕ್ತವಾಗಿ ಮಾಡಿಸಿದೀವಿ. ಅದು ಅದಕ್ಕೂ ಸಹ ಈ ದೇವಸ್ಥಾನದ ಆವರಣದಲ್ಲಿ ಪೂಜೆನ ಸಲ್ಲಿಸ್ತೀವಿ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ವಿಗ್ರಹ ಇದೆ ಅಲ್ಲಿ, ಅದು ಶೃಂಗೇರಿ ಶ್ರೀಗಳು ಪ್ರತಿಷ್ಠಾಪನೆ ಮಾಡಿದ್ದಂಥದ್ದು.
ಒಳಗಡೆ ಇರುವಂತಹ ದೇವಿ ವಿಗ್ರಹ.
ಒಳಗಡೆಗೆ ಏನಿದೆ ಅದನ್ನ ಸಹ ನಾವು ಶೃಂಗೇರಿ ಶ್ರೀಗಳು ಇಲ್ಲಿ ಯಾವುದೇ ಬಲಿ ಪೂಜೆ ಅಂದ್ರೆ ಕುರಿ ಕೋಳಿ ಕೂಡ ಕಡಿಯೋದಿಲ್ಲ ಅಂತ ಹೇಳಿ ನೀವು ಊರಿನ ಪ್ರಮುಖರು ಭರವಸೆ ಕೊಟ್ರೆ ನಾನು ಇದು ಪ್ರತಿಷ್ಠಾಪನೆ ಮಾಡಿದೆ ಅಂತ ಹೇಳಿ ಆಗ ಆಗಿನ ಸಮಿತಿಯವರು ವಾಗ್ದಾನ ಮಾಡಿ ಅದ್ರ ನಂತರ ಅದು ಪ್ರತಿಷ್ಠಾಪನೆ ಮಾಡಿರೋಂಥದ್ದು. ಅದಕ್ಕೂ ಸಹ ವಿಶೇಷವಾದಂತ ಅಲಂಕಾರಗಳು ಪೂಜೆಗಳನ್ನ ಈ ಗದ್ದಿಗೆ ನಂತರದಲ್ಲಿ ಅದಕ್ಕೂ ಸಹ ಸಲ್ಸತ್ ಮಾಡೋದು.
ಯಾವ ದಿನಗಳಂದು ಮಾರಿಕಾಂಬ ದೇವಿಗೆ ವಿಶೇಷವಾದಂತಹ ಪೂಜೆಗಳನ್ನ ಸಲ್ಲಿಸ್ಲಾಗ್ತದೆ?
ವಿಶೇಷವಾಗಿ ನಾವು ಕಾರ್ತಿಕ ಮಾಸ ಇರ್ಬೋದು, ನವರಾತ್ರಿ ಉತ್ಸವದಲ್ಲಿ 9 ದಿನ ವಿಶೇಷ ಅಲಂಕಾರನ ಮಾಡ್ತೀವಿ.
ಹ್ಮ್ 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 ಹ್ಮ್
ಮಾರಿಕಾಂಬೆಗೆ ವಿಶೇಷವಾದ ಅಲಂಕಾರ, ಆವಾಗ ವಿಶೇಷವಾಗಿ ಮಹಿಳೆಯರು ವಿಶೇಷವಾಗಿ ಮತ್ತೆ ಆಷಾಢ ಮಾಸದಲ್ಲೂ ಸಹ ಬೆಳಿಗ್ಗೆನೆ ಎದ್ದು ಬಂದು ಅಮ್ಮನಿಗೆ ಪೂಜೆ ಸಲ್ಲಿಸುವಂಥದ್ದು. ವಿಶೇಷವಾಗಿ ಮಹಿಳೆಯರು ಆರಾಧಕರಾಗಿದ್ದಾರೆ. ಅದರಲ್ಲಿ ಅದಕ್ಕೆ ಹೇಳಿದೆ ನಮ್ಮ ಎಲ್ಲ ಸಮುದಾಯದವರು, ಅವರು ಇವರು ಅಂತ ಹೇಳಲ್ಲ, ಜೈನ ಧರ್ಮ ಇರ್ಬೋದು, ಮುಸ್ಲಿಂ ಸಮಾಜ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಎಲ್ಲರೂ ಸಹ ಇದು ಬರೀ ಇಲ್ಲಿಲ್ಲ, ದೇಶ ವಿದೇಶದಲ್ಲಿ ಇದ್ದವರು ಸಹ ಬಂದು ಇದ್ ಮಾಡ್ತಾರೆ.
ಹ್ಮ್
ವಿಶೇಷವಾಗಿ ಮಾರಿ ಜಾತ್ರೆಗೆ ಹೇಳ್ತೀನಿ ನಾನು. ಈ ಮಾರಿ ಜಾತ್ರೆಗೆ ಶಿವಮೊಗ್ಗ ನಗರದಲ್ಲಿರುವಂತ ಎಲ್ಲ ಮದುವೆ ಆದಂತ ಹೆಣ್ಮಕ್ಳು, ಅವ್ರು ಅಮೆರಿಕ ಇರ್ಲಿ, ಇಂಗ್ಲೆಂಡ್ ಇರ್ಲಿ, ಅಥವಾ ಎಲ್ಲೇ ಇರ್ಲಿ, ಈ ಜಾತ್ರೆಗೆ ಬಂದೇ ಬರ್ತಾರೆ.
ಹ್ಮ್
ಈ 2 ವರ್ಷಕ್ಕೊಂದ್ಸತಿ ನಡೆಯೋ ಜಾತ್ರೆಗೆ ಯಾವ ಹೆಣ್ಮಕ್ಳು ತಪ್ಸ್ಕೊಳ್ಳಲ್ಲ. ಯಾಕೆಂದ್ರೆ ಅಮ್ಮನಿಗೆ ಒಂದ್ ಮಡ್ಲಕ್ಕಿ ಸಲ್ಲಿಸ್ಬೇಕು ಅಂತ. ನಗರ ದೇವತೆ ಅಮ್ಮ, ನಗರ ದೇವತೆ ಆಗಿರೋದ್ರಿಂದ ನಾವು ಪೂಜೆ ಸಲ್ಲಿಸ್ಬೇಕು ಅಂತ ಹೇಳಿ ಅವರ ನಂಬಿಕೆ ಮತ್ತೆ ಅದ್ ನಡ್ಕೊಂಡ್ ಬಂದಿದೆ.
ಹ್ಮ್
ಲಕ್ಷಾಂತರ ಜನ ಹೆಣ್ಮಕ್ಳು ಗಾಂಧಿ ಬಜಾರು ಮತ್ತೆ ಇಲ್ಲಿ ಪೂಜೆನ ಸಲ್ಲಿಸ್ತಾರೆ.
ಆಗ್ಲಿ ಸರ್, ಮಾಹಿತಿ ಕೊಟ್ಟಿದ್ದೀರಾ, ಧನ್ಯವಾದಗಳು. ಕೇಳಿದ್ರಲ್ಲ, ಈ ರೀತಿ ಕೋಟೆ ಶ್ರೀ ಮಾರಿಕಾಂಬಾ ದೇವಿಯ ಇತಿಹಾಸ ನಿನ್ನೆ ಮೊನ್ನೆದಲ್ಲ, ನೂರಾರು ವರ್ಷಗಳ ಹಿಂದಿಂದು ಕೆಳದಿ ಅರಸರ ಕಾಲದಿಂದಲೂ ಕೂಡ ಇಲ್ಲಿ ಜಾತ್ರೆ ಮಹೋತ್ಸವ ಒಂದು, ಇಲ್ಲಿ ದೇವಿಯ ಆರಾಧನೆ ಆಗಿರ್ಬೋದು, ಪ್ರತಿಯೊಂದು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಶ್ರೀಧರ ಗುರುಗಳು ಬಂದು ಹೋಗಿರುವಂತಹ ಜಾಗ, ಹಾಗೆ ಶೃಂಗೇರಿಯ ಮಠದ ಗುರುಗಳು ಪೀಠಾಧ್ಯಕ್ಷರು ಪ್ರತಿಷ್ಠಾಪಿಸಿದಂತಹ ದೇವಿ, ಜೊತೆಗೆ ದೇವಿಯ ರಕ್ಷಕಿಯರಾಗಿ ಮಾತಂಗೆ ಹಾಗೂ ಕರಿಬಾನಿ, ಆ ನಂತರದಲ್ಲಿ ಅಲ್ಲಿ ಅರಳಿ ಮರ ಆಗಿರ್ಬೋದು, ಪ್ರತಿಯೊಂದು ಕೂಡ ನಮ್ಮ ಶಿವಮೊಗ್ಗದ ಶಕ್ತಿ ಕೇಂದ್ರ ಅಂತಂದ್ರೆ ಈ ಕೋಟೆ ಶ್ರೀ ಮಾರಿಕಾಂಬಾ ದೇವಿ ಅಂತಾನೆ ಹೇಳ್ಬೋದು. ಈ ಕೋಟೆ ಮಾರಿಕಾಂಬಾ ದೇವಿಯ ಜಾತ್ರಾ ಮಹೋತ್ಸವ ಈ 2026ರಲ್ಲಿ ಪ್ರತಿ ವರ್ಷ, ಪ್ರತಿ 2 ವರ್ಷಗಳಿಗೊಮ್ಮೆ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಅದರಂತೆ ಈ ವರ್ಷ ಫೆಬ್ರವರಿ 24ರಿಂದ ಫೆಬ್ರವರಿ 28ರವರೆಗೆ ನಡೀತಾ ಇದೆ. 5 ದಿನಗಳ ಕಾಲ ಸಕಲ ತಯಾರಿಗಳು ಕೂಡ ನೆರವೇರ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ Nandini Sagara, Kannada medium 24x7.